ಹಲೋ ನಮಸ್ಕಾರ, ನನ್ನ ಹೆಸರು ಲಾಲಿತ್ಯ. ಆ್ಯಂಡ್ ನಿಮ್ಮ ಮುಂದೆ ಏನಕ್ಕೆ ಬಂದಿದ್ದೀನಿ ಅಂತ ಅಂದರೆ, ಒಂದು ಸಿಂಪಲ್ ವ್ಲಾಗ್ ಮಾಡೋಣ ಅಂತ ಬಂದಿದ್ದೀನಿ. ಒಂದು ಸ್ವಲ್ಪ ಮನೋರಂಜನೆ ಇರಲಿ ಅಂತ. ಇದು ನಮ್ಮನೆ, ಇನ್ನೊಂದು ಸತಿ ತೋರಿಸ್ತೀನಿ ಫುಲ್ ಒಳಗಡೆ. ಇದು ಕಾರು ಆ್ಯಂಡ್ ಒಳಗಡೆ ಗಾಡಿ ಇದೆ. ಆ್ಯಂಡ್ ನಾನಿವತ್ತು ಸಿಂಪಲ್ ವ್ಲಾಗಲ್ಲಿ ಒಂದು ಸ್ವಲ್ಪ ನಮ್ಮ ಎದುರುಗಡೆ ಮನೆ ಡ್ಯಾನ್ಸಿ ಆ್ಯಂಡ್ ನಮ್ಮ ಮನೆ, ಅವ್ರ ಮನೆ ಮತ್ತು ಹೊಸ ಪಾಪ ಬಂದಿರೋವನ್ನು ತೋರಿಸ್ತೀನಿ ನೋಡಿ. ಇದು ಮನೆ, ಇವನೇ ಪಾಪು. ಇಲ್ಲಿ ಗ್ರಂಥು ನೋಡು, ಗ್ರಂಥಿಲಿ ಐ ಅವನು ಪಾಪು. ಆ್ಯಂಡ್ ಒಳಗಡೆ ಪಪ್ಪಿ ಇಲ್ಲಿದ್ದಾಳೆ. ಏ ಬರೇ, ಇವಳೆ ಪಪ್ಪಿ, ಕ್ಯೂಟ್ ಪಪ್ಪಿ. ಇವಳೆ ಡ್ಯಾನ್ಸಿ, 1 ವರ್ಷದ ಬೇಬಿ, ಅವ್ನು 12 ವರ್ಷದ ಅಣ್ಣ, ಇವಳು ಬೇಬಿ. ಓಕೆನಾ? ಆ್ಯಂಡ್ ನಾನು ಇವತ್ತು ಅವರಿಬ್ಬರನ್ನ ವಾಕಿಂಗ್ ಕರ್ಕೊಂಡು ಹೋಗೋ ಕ್ರಿಯೆ ಕೂಡ ಇದೆ, ಅದನ್ನು ಆಮೇಲೆ ನಿಮ್ಮ ಜೊತೆ ಬ್ಲಾಗ್ ಮಾಡೋಣ ಅಂತ ಇದ್ದೀನಿ, ಮಾಡೋಣ. ಆ್ಯಂಡ್ ಸ್ವಲ್ಪ ಇವನು ತರಲೆ ಹಟ್ಟೆ ನೋಡಿ. ಅಜ್ಜಿ ಕಡೆ ಬನ್ನಿ, ಇಲ್ಲಿ ನೋಡಿ ಏನು ಮಾಡ್ತಾನಂತ. ನಾವು ನಕ್ರೆ ಅವನು ನಗದು. ಕಾಮಿಡಿ ಮಾಡೋಕ್ಕೆ ಹಿಂಗೆ ಮಾಡ್ತಾನ, ಏನಕ್ಕೆ ಹಿಂಗೆ ಆಡ್ತಾನಂತ ಗೊತ್ತಿಲ್ಲ. ಗ್ರಂಥು ಅಲ್ಲಿ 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 ಏನಪ್ಪ ಇಷ್ಟೊಂದು ನಾಚಿಕೆ ಅಣ್ಣ? ಇಲ್ಲಿ, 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 ಇಲ್ಲಿ.
ಖುಷಿ ಖುಷಿ ಖುಷಿ.
ವಾ, ಯಾಕೆ ಚಪ್ಪಲಿ ಮುಟ್ತಾರೆ? ಹೂನತು ಬಿದ್ಯಾ ಏನಾರು ಇಟ್ಟೈತಪ್ಪ. ಅಯ್ಯೋ ನೋಡ್ತಾರೆ ಅಣ್ಣ. ಆ್ಯಂಡ್ ಒಂದು ನಿಮಿಷ, ಒಬ್ರನ್ನ ತೋರ್ಸೇ ಇಲ್ಲ. ಇವರು ಎದುರುಗಡೆ ಮನೆ ಅಜ್ಜಿ.